ಮತಾಂಧತೆ ಮಿತಿ ಮೀರಿದ ಕಾರಣಕ್ಕೋಸ್ಕರನೇ ಪಾಕಿಸ್ತಾನ ಆಯಿತು. ಆ ಮತಾಂಧತೆಯನ್ನ ಓಲೈಕೆಯ ಮೂಲಕ ಸರಿಪಡಿಸಬಹುದು ಅಂತ ಕಾಂಗ್ರೆಸ್ ಭಾವಿಸ್ತು.
ರೆಸಲ್ಯೂಷನ್ ಇಲ್ಲ, ಹತ್ರ ಹೋಗ್ಬೇಕು ಅಲ್ಲಿ.
ಓಲೈಕೆ ನೀತಿಗೆ ತೊಡಗ್ತು. ಮತಾಂಧತೆಯನ್ನ ಎದುರಿಸಿ ನಿಂತಿದ್ರೆ ಭಾರತ ವಿಭಜನೆಯೇ ಆಗ್ತಿರ್ಲಿಲ್ಲ. ಬರೀ ಭಾರತದ ಭೂಮಿ ಮಾತ್ರ ಹಂಚಿಕೆ ಆಯ್ತು ಅಂತ ಭಾವಿಸಬೇಡಿ. ಸಾವಿರಾರು ವರ್ಷಗಳ ಸನಾತನ ಸಂಸ್ಕೃತಿ ನಾಶ ಆಯಿತು. ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರು, ಕೋಟ್ಯಾಂತರ ಜನ ನಿರ್ವಸಿತರಾದ್ರು. ದಿನ ಬೆಳಗಾಗೋದ್ರೊಳಗೆ ತಮ್ಮ ಮನೆ ಮಾರು ಮಠಗಳನ್ನ ತೊರೆದು ದೇಶಭ್ರಷ್ಟರಾಗಿ ಓಡ್ಬರ್ಬೇಕಾದಂತ ಸ್ಥಿತಿ ನಿರ್ಮಾಣ ಆಯಿತು. ಕಣ್ಣೆದುರುಗಡೆನೆ ತಾಯಂದಿರ ಸಹೋದರಿಯರ ಅತ್ಯಾಚಾರ ಆಗ್ತಿದ್ರು ಕೂಡ ಅಸಹಾಯಕತೆಯಿಂದ ರೋಧಿಸೋದು ಬಿಟ್ಟರೆ ಬೇರೆ ಯಾವುದೇ ದಾರಿ ಅವರಿಗೆ ಇರಲಿಲ್ಲ. ಅಂತ ಒಂದು ಅನ್ಯಾಯವನ್ನು ಸಹಿಸ್ಕೊಂಡ್ವಿ. ಸಹಿಸ್ಕೊಂಡು ಈ ನೆಲದ ಮಣ್ಣಿನ ಗುಣಕ್ಕೆ ತಕ್ಕಂತೆ ದೇವನೊಬ್ಬ ನಾಮ ಹಲವು ಅನ್ನೋ ತತ್ವದ ಮೇಲೆ ನಂಬಿಕೆ ಇಟ್ಟು ಎಲ್ಲರೂ ನಮ್ಮಂತೆ ಅಂತ ಭಾವಿಸಿದು. ಆಗ ಒಂದು ಮಾತು ಬಂತು, ಯಾರು ನಮ್ ಜೊತೆ ಹೊಂದ್ಕೊಂಡು ಬಾಳಕ್ಕಾಗಲ್ಲ, ನಮಗೆ ಭಾರತಕ್ಕಿಂತ ಪಾಕಿಸ್ತಾನವೇ ಬೇಕು ಅಂತ ಭಾವಿಸ್ತಾರೆ, ನಮಗೆ ಸಹಬಾಳ್ವೆಗಿಂತ ಇಸ್ಲಾಮೇ ಮುಖ್ಯ ಅಂತ ಭಾವಿಸ್ತಾರೆ. ಯಾರಿಗೆ ಸರಿಯಾ ಮತ್ತು ಸಂವಿಧಾನದ ನಡುವೆ ನಿಮ್ಮ ಆಯ್ಕೆ ಯಾವುದು ಅಂತ ಹೇಳಿದ್ರೆ ನಮಗೆ ಸರಿಯಾ ಅಂತ ಮಾತ್ರ ಭಾವಿಸ್ತಾರೆ. ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದ್ರೆ ಬಾಲ ನೆಟ್ಟಗಾಗಲ್ಲ ಅನ್ನೋದು ಒಂದು ಗಾದೆ ಮಾತು. ಹಾಗೇನೆ ಮತಾಂಧತೆಯ ಹುಚ್ಚನ್ನ ಹಿಡಿಸ್ಕೊಂಡು ಮತಾಂಧತೆಯ ಹುಚ್ಚಿನ ಮೂಲಕನೇ ಬರೀ ಮತದ ವಿಸ್ತರಣೆ ಮಾತ್ರ ಅಲ್ಲ, ಜಗತ್ತಿನ ನಾಗರಿಕತೆಗಳನ್ನ ನಾಶ ಮಾಡ್ತಾ ಬಂದಿರತಕ್ಕಂಥ ಒಂದು ಮತಾಂಧ ವಿಚಾರ, ಮತಾಂಧ ಸಂಸ್ಕೃತಿ. ಅದ್ರ ಹುಚ್ಚು ಹೆಚ್ಚು ತಿನ್ಸಿದ್ರೆ ಹುಚ್ಚು ಕಡಿಮೆ ಆಗಕ್ಕೆ ಸಾಧ್ಯ ಇಲ್ಲ. ಹುಚ್ಚನಿಗೆ ಏನಾದ್ರೂ ಹೆಚ್ಚು ತಿನ್ಸಿದ್ರೆ ಹುಚ್ಚು ಕಡಿಮೆ ಆಗತ್ತಾ? ಬದಲಿಗೆ ಮತ್ತಷ್ಟು ಹುಚ್ಚು ಜಾಸ್ತಿ ಆಗತ್ತೆ. ಅದಕ್ಕೆ ಹುಚ್ಚಾಸ್ಪತ್ರೆಯಲ್ಲಿ ಹುಚ್ಚನಿಗೆ ಹೆಚ್ಚು ತಿನ್ಸಕ್ ಹೋಗಲ್ಲ, ಬದಲಿಗೆ ಅವರಿಗೆ ಒಂದು ಶಾಕ್ ಟ್ರೀಟ್ಮೆಂಟ್ ಕೊಡ್ತಾರೆ. ಶಾಕ್ ಟ್ರೀಟ್ಮೆಂಟ್ ಕೊಡೋದ್ರ ಮೂಲಕ ಮತಾಂಧತೆಯನ್ನ ಹುಚ್ಚನ್ನ ಅಲ್ಲಿ ಇಳಿಸೋ ಪ್ರಯತ್ನ ಮಾಡ್ತಾರೆ. ಮತಾಂಧತೆಗೂ ಅಂತ ಒಂದು ಶಾಕ್ ಟ್ರೀಟ್ಮೆಂಟ್ನ ಅವಶ್ಯಕತೆ ಇತ್ತು. ದುರ್ದೈವ ಸಂಗತಿ, ಆಳುವ ಸರ್ಕಾರ ಶಾಕ್ ಟ್ರೀಟ್ಮೆಂಟ್ ಬದಲಿಗೆ ಆ ಮತಾಂಧತೆಗೆ ಮತ್ತಷ್ಟು ಶಕ್ತಿ ತುಂಬುವ ಕೆಲಸವನ್ನು ಮಾಡ್ತು. ಭಸ್ಮಾಸುರನಿಗೆ ವರ ಏನ್ ಕೊಟ್ಟಿದ್ದ ಅಂದ್ರೆ, ಶಿವ ಯಾರ ತಲೆ ಮೇಲೆ ಕೈ ಇಟ್ಟರು ಅವನು ಭಸ್ಮ ಆಗಬೇಕು ಅಂತ ವರ ಕೊಟ್ಟಿದ್ದ. ಇಲ್ಲಿ ಕೊಟ್ಟಿದ್ದ ವರ ಏನು ಅಂದ್ರೆ, ಯಾವ ಭೂಮಿಯನ್ನು ನಮ್ದು ಅಂದ್ರು ಅದು ವಕ್ಫ್ ಬೋರ್ಡ್ದು ಅಂತ ಹೇಳಿ.
ಬಹಳ ಜನರಿಗೆ ಅದು ಅರ್ಥವೇ ಆಗಲಿಲ್ಲ. ಯಾಕೆಂದ್ರೆ ಚರ್ಚೆ ಇಲ್ಲದೆ ಪಾಸಾದಂತ ಬಿಲ್ಲು, ಲೋಕಸಭೆ ಅಧಿವೇಶನ ಆರ್ಡರ್ ಇಲ್ಲದೆ ಇದ್ದಾಗ ಚರ್ಚೆ ಇಲ್ಲದೆ ಬಿಲ್ ಪಾಸ್ ಆಗ್ಬಿಡ್ತು. ಯಾರಿಗೂ ಇದ್ರ ಗಂಭೀರತೆ ಅರ್ಥ ಆಗ್ಲಿಲ್ಲ. ನಿಧಾನಕ್ಕೆ ಏನ್ ಮಾಡಿದ್ರು, ಒಂದೊಂದೇ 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 ನೋಟಿಫಿಕೇಶನ್ ಮಾಡಕ್ ಶುರುವಾದ್ರು. ನೆಲ್ಲೂರು ಮಠ ನಮ್ದು ಅಂದ್ರು. ಮಠದವ್ರದ್ದು ಅವ್ರದ್ದೇ ತಾನೇ, ಮಠದವ್ರು ನೋಡ್ಕೊಳ್ತಾರೆ ಬಿಡ್ರಿ, ಮಠಕ್ಕೇನು ಸ್ವಾಮಿಗಳಿದ್ದಾರೆ ನೋಡ್ಕೊತಾರೆ ಬಿಡ್ರಿ ಅಂತ ಹೇಳಿದ್ರು. ಹೀಗೆ ಹೋಗ್ತಾ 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 1500 ವರ್ಷಗಳ ಸೋಮೇಶ್ವರ ದೇವಾಲಯ ಚಾಲುಕ್ಯರ ಕಾಲದ್ದು, ಅದನ್ನು ನಮ್ದು ಅಂತ ನೋಟಿಫಿಕೇಶನ್ ಮಾಡಿದ್ದಾರೆ. 1500 ವರ್ಷದ ಹಿಂದೆ ಜಗತ್ತಿನಲ್ಲಿ ಇಸ್ಲಾಂ ಇರಲಿಲ್ಲ. ಇತ್ತ ಇಸ್ಲಾಮು? 1422ರಲ್ಲಿ ಇಸ್ಲಾಂ ಹುಟ್ಟಿದ್ದು. ಇದು 1500 ವರ್ಷದ ಹಿಂದಿನ ದೇವಾಲಯ ರಾಜಪ್ಪನವರೇ, ಇಸ್ಲಾಮೇ ಇರಲಿಲ್ಲ ಜಗತ್ತಿನಲ್ಲಿ, ಅದನ್ನು ನಮ್ದು ಅಂತ ಹೇಳಿದ್ರು. 13ನೇ ಶತಮಾನದ ವಿರಕ್ತ ಮಠ, ಬಸವಾದಿ ಪರಂಪರೆಗೆ ಸೇರಿದಂತ ವಿರಕ್ತ ಮಠ, ಅದನ್ನು ನಮ್ದು ಅಂತ ಹೇಳಿದ್ರು. ಬೀರೇಶ್ವರ ಗುಡಿ, ನಾನು ಹಿಂದೂ, ನಾನು ಕುರುಬ ಅಲ್ವಾ, CT Ravi Siddaramaiah ಕಾಣಂತಾನೆ, ನಾನು ಸಿದ್ದರಾಮಯ್ಯ ಅಂತ ಹೇಳಿದ್ರಲ್ಲ, ಆ ಕುರುಬ ಸಮಾಜಕ್ಕೆ ಸೇರಿದ ಬೀರೇಶ್ವರ ಗುಡಿ ಅದನ್ನು ನಮ್ದು ಅಂತ ಹೇಳಿದ್ರು. 14,000 ಎಕರೆ ರೈತರ ಜಮೀನು, 3-4 ತಲೆಮಾರುಗಳಿಂದ ಸಾಗುವಳಿ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಹೇಳ್ತಾರೆ ನಮ್ ಜಮೀನು ಅಂತ. ಅದ್ರೊಳಗೆ ಹಿಂದೂನು ಇದ್ದಾರೆ, ಮುಸ್ಲಿಮು ಇದ್ದಾರೆ. ಒಬ್ಬ ಮುಸ್ಲಿಂ ಹೇಳಿದ್ರು, ಇದು ಯಾವ ಸೀಮೆ ಧರ್ಮನ್ರಿ, ನಾನು ದಿನಕ್ಕೆ 3 ಬಾರಿ ನಮಾಜ್ ಮಾಡ್ತೀನ್ರಿ, ನಮಗೆ ದೇಶಗತಿ ಮಂತಂದವರು ಅವ್ರ ಮನೆಯಾಗ ನಾವು ದುಡಿತಾ ಇದ್ರಿ, ಅವ್ರು ನಮಗ್ ದೇಶಗತಿ ಮಂತಂದವ್ರು ನಮಗ್ ಕೊಟ್ಟಿದ್ರಿ ಜಮೀನು, ನಮ್ಮ ಅಜ್ಜ ಮುತ್ತಜ್ಜ ಆ ಜಮೀನಲ್ಲಿ ಉಳುಮೆ ಮಾಡ್ಕೊಂಡವ್ರಿ, ಈಗ ವಕ್ಫ್ ಬೋರ್ಡ್ ಬಂದು ನಮ್ಮದು ಅಂತ ಬೇಲಿ ಹಾಕ್ಯಾರ್ರಿ, ಏನಾದ್ರೂ ಮಾಡಿ ನಮ್ ಜಮೀನು ಉಳಿಸ್ರಿ ಅಂತ ಕೇಳಿದ್ದು ಇಮಾಮ್ ಸಾಬಿ. ಇಮಾಮ್ ಸಾಬಿ ದೇಶಗತಿ ಅಂದ್ರೆ ದೇಶಾಯಿ ಮನೆತನದಲ್ಲಿ ಅವ್ರ ಅಜ್ಜ ಮುತ್ತಜ್ಜ ಕೆಲಸ ಮಾಡ್ತಿದ್ರಂತೆ, ಅವ್ರ ಜಮೀನು ಕಿತ್ಕೊಂಡ್ರು. ಇಲ್ಲಿ ಬಾಟಾ ಶೋರೂಮ್ ಪಕ್ಕದಲ್ಲಿ ಒಬ್ರು ಸಾಬ್ರು ಬಂದಿದ್ರು ನನ್ನ ಹತ್ರ. ಅವ್ರು ಹೇಳಿದ್ರು, ಅಣ್ಣ ನಮ್ ಜಮೀನಿಗೆ ವಕ್ಫ್ ಬೋರ್ಡ್ನವ್ರು ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ ನೋಡಿ, ನಮ್ಮ ಹತ್ರ ಎಲ್ಲ ದಾಖಲೆ ಇದೆ, ಆದ್ರೆ ನಾವ್ ಏನಪ್ಪ ಮಾಡೋದು, ನೀವು ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ, ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ ಇದೆಲ್ಲ ಕೊಟ್ವಿ, ನಮ್ಮನ್ ಕ್ಯಾರೆ ಅನ್ಲಿಲ್ಲ, ನಮ್ ಜಮೀನಿದು, ಅದನ್ನು ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ ಅಂತ ಹೇಳಿದ್ರು, ನಮ್ ಆ ಕಾಲದಿಂದ ಜಮೀನಿದೆ ಅಂತೇಳಿ. ಈ ರೀತಿ ಇಲ್ಲಿ ಮಾತ್ರನ ಅಲ್ಲ, ತಮಿಳ್ನಾಡಿನಲ್ಲಿ ಅಗ್ರಹಾರಗಳು. ಅಗ್ರಹಾರ ಅಂತ ಹೇಳಿದ್ರೆ ಹಿಂದೆ ಜ್ಞಾನಾರ್ಜನೆಗೋಸ್ಕರ ಕೊಟ್ಟಂತ ಭೂಮಿ ರಾಜ ಮಹಾರಾಜರ ಕಾಲದಲ್ಲಿ ಅಗ್ರಹಾರಗಳನ್ನ ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಕೇರಳದಲ್ಲಿ ಚರ್ಚು, ದೊಡ್ಡ ದೊಡ್ಡ ಚರ್ಚು, ದೊಡ್ಡ ದೊಡ್ಡ ಚರ್ಚನ್ನು ಕೂಡ ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇದು ಭಸ್ಮಾಸುರನಿಗೆ ವರ ಕೊಟ್ಟಂಗಾಗಿದೆ.
ಬಕಾಸುರ ಮತ್ತು ಭಸ್ಮಾಸುರ ಎರಡೂ ಒಟ್ಟಿಗೆ ಸೇರಿದ್ರೆ ಏನಾಗಬೇಕೋ ಅದು ಈಗ ವಕ್ಫ್ ಬೋರ್ಡ್ ಹಾಕಿ ಕೂತ್ಬಿಟ್ಟಿದೆ. ಬಕಾಸುರನಿಗೆ ಎಲ್ಲ ಬೇಕಿತ್ತಂತೆ, ಎಲ್ಲ ಬಂಡಿಗಟ್ಟೆ ಅನ್ನ, ಅನ್ನ ಮಾತ್ರ ತಿಂತಿರ್ಲಿಲ್ವಂತೆ. ಅನ್ನ ತಗೊಂಡು ಹೋದಂತ ಆ ಬಂಡಿ ಹೊರ್ಕೊಂಡು ಹೋದವನು ತಿನ್ನನಂತೆ, ಆ ಬಂಡಿ ಹೇರ್ಕೊಂಡು ಹೋದಂತ ಎತ್ತನ್ನು ತಿಂದ್ಬಿಡ್ತಿದ್ನಂತೆ ಬಕಾಸುರ. ಈ ವಕ್ಫ್ ಬೋರ್ಡು ಎಲ್ಲ ಭೂಮಿಯನ್ನ, ಸ್ಮಶಾನನೂ ನಮ್ದು ಅಂತ ಹೇಳ್ತಾ ಇದೆ, ಸರ್ಕಾರಿ ಶಾಲೆನೂ ನಮ್ದು ಅಂತ ಹೇಳ್ತಾ ಇದೆ. ಅಷ್ಟ್ ಮಾತ್ರ ಅಲ್ಲ, ಎಷ್ಟು ದಾಷ್ಟ್ಯ ಇರ್ಬೋದ್ರಿ ಅವರಿಗೆ, ಎಷ್ಟು ದಾಷ್ಟ್ಯ ಇರ್ಬೋದು. ಅವನು ಹೇಳ್ತಾನೆ, ವಕ್ಫ್ ಬೋರ್ಡ್ ಜಾಗದಲ್ಲೇನೆ ಪಾರ್ಲಿಮೆಂಟ್ ಕಟ್ಟಿದ್ದಾರೆ. ಇನ್ನೊಬ್ಬ ಹೇಳ್ತಾನೆ, ಶಫಿ ಶಾಫಿ ಅಂತ ಹೇಳಿ, ಶಫಿ ಶಾದಿ ಅಂತ ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದ, ಅವನು ಹೇಳ್ತಾನೆ, ವಿಧಾನಸೌಧ ಕಟ್ಟಿರೋದು ವಕ್ಫ್ ಜಾಗದಲ್ಲೇ. ಹಾಗಂತ ನಾವು ಇವತ್ತು ಕೇಳಿಲ್ಲ, ಹಾಗಂತ ನಾವೇನ್ ಕೇಳಕ್ ಬಂದಿದೀವ ಅಂದ್ರೆ ಅವನು ಉದಾರತೆ ತೋರಿಸ್ತಾ ಇರೋದು. ವಿಧಾನಸೌಧನೂ ನಮ್ ಜಾಗದಲ್ಲಿ ಕಟ್ಟಿದಿರಿ, ನಾವು ನಿಮ್ಮನ್ನು ಇರ್ಲಿ ಅಂತ ಬಿಟ್ಕೊಂಡಿದೀವಿ, ನಾವು ಗೆಟ್ ಔಟ್ ಅಂದಾಗ ಸಿದ್ದರಾಮಯ್ಯ ನೀವು ಖಾಲಿ ಮಾಡಬೇಕು ಅನ್ನೋ ಸಂದೇಶ ಆತ ಕೊಟ್ಟಿದ್ದು. ಟರ್ಕಿನಲ್ಲಿ ಇಲ್ಲ ವಕ್ಫ್ ಬೋರ್ಡು, ಇರಾನ್ನಲ್ಲಿ ಇಲ್ಲ ವಕ್ಫ್ ಬೋರ್ಡು, ಸೌದಿ ಅರೇಬಿಯಾದಲ್ಲಿ ಇಲ್ಲ ವಕ್ಫ್ ಬೋರ್ಡು, ಈ ಇಸ್ಲಾಂ ರಾಷ್ಟ್ರಗಳಲ್ಲೇ ಇಲ್ಲ ವಕ್ಫ್ ಬೋರ್ಡು. ಭಾರತದಲ್ಲಿ ಈ ಪ್ರಮಾಣದ ಪರಮಾಧಿಕಾರ, ಸಂವಿಧಾನ ವಿರೋಧಿಯಾಗಿರೋ ಪರಮಾಧಿಕಾರ ಯಾತಕ್ಕೆ ಕೊಟ್ಟಿದ್ದು ಅಂದ್ರೆ, ಇಡಿಯಾಗಿ ಬಂದು ಓಟ್ ಹಾಕ್ತಾರೆ. ಆ ಓಟಿನ ಆಸೆಗೆ ದೇಶವನ್ನು ಹಾಳು ಮಾಡಕ್ ಕೊಟ್ಟಿದೆಯಲ್ಲ ಈ ಕಾಂಗ್ರೆಸ್ ನೀತಿ. ರೈತರ ಜಮೀನು ಮಾತ್ರ ಅಂತ ಅನ್ಕೋಬೇಡಿ, ಸಂಕೇತ ಇಡೀ ದೇಶವನ್ನೇ ಹಾಳು ಮಾಡಕ್ ಕೊಟ್ಟಿದೆ. ಈ ನೀತಿಯ ವಿರುದ್ಧ ನಮ್ಮ ಹೋರಾಟ, ಅದಕ್ಕೆ ಕಾಯ್ದೆ ರದ್ದಾಗಬೇಕು. ಹಾಗಂತ ನಮಗೆ ಮಸೀದಿ ಕಿತ್ಕೊಳ್ಳುವ ಅವಶ್ಯಕತೆ ಇಲ್ಲ. ಈಗಲೂ ಜಗತ್ತಿನಲ್ಲಿ ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿರುವಂತ ಭೂಮಿ ಯಾವ್ದಾದ್ರು ಇದ್ರೆ ಅದು ಭಾರತ ಮಾತ್ರ ರೀ, ಇನ್ನೆಲ್ಲೂ ಹೇಳಿಲ್ಲ. ಟಾರ್ಗೆಟ್ ಮಾಡಿದ ಹಿಂದೂಗಳನ್ನ, ನಿನ್ ಜಾತಿ ಯಾವುದು ಅಂತ ಕೇಳಿದ್ರ, ಓಹೋ ಇವ್ರು ಕುರುಬ್ರು, ನಾವು ನೀವು ಒಂದೇ ಅಂತ ಹೇಳಿಲ್ಲ, ಸಾಬ್ರು ಸಾದ್ರು ಒಂದು ಅಂತ ಹೇಳಿಲ್ಲ ಅಲ್ಲಿ. ಓ ಇವನು ಹಿಂದೂ, ಇವನು ಇಸ್ಲಾಂ ಏತರನ್ನು, ಇವನು ಕಾಫೀರು, ಇವನನ್ನು ಹೊಡಿರಿ ಅಂತ ಹೊಡೆದ್ರು. ನಿಮ್ ಜಾತಿ ಉಳಿಯಲ್ಲ, ನಿಮ್ ಜಾತಿನೂ ಉಳಿಯಲ್ಲ, ನೀವು ಉಳಿಯಲ್ಲ. ಯಾರೋ ನನ್ಗೊಂದು ವಾಟ್ಸಪ್ನಲ್ಲಿ ಸಂದೇಶ ಕಳಿಸಿದ್ದ, ದೇಶಕ್ಕೆ ಬಂದ್ರು ಎಚ್ಚೆತ್ಕೊಳ್ಳಿಲ್ಲ, ಊರಿಗೆ ಬಂದ್ರು ಎಚ್ಚೆತ್ಕೊಳ್ಳಿಲ್ಲ, ನಿಮ್ ಜಮೀನಿಗೆ ಬಂದಿದ್ದಾರೆ ಈಗಲೂ ಎಚ್ಚೆತ್ಕೊಳ್ಳದೆ ಇದ್ರೆ ನಾಳೆ ನಿನ್ನ ಮನೆಗೆ ಬಂದು ನಿನ್ನ ಹೆಂಡತಿ ಮಕ್ಕಳನ್ನು ಕೂಡ ಹೊತ್ಕೊಂಡು ಹೋಗ್ತಾರೆ, ಆ ದಿನ ಬರುತ್ತೆ ಅಂತಕ್ಕಂಥ ಮಾತು ಹೇಳಿದ್ರು. ಇದೆಲ್ಲ ಒಂದ್ ಕಾಲದಲ್ಲಿ ನಡೆದಿರೋದು, ಇದೆಲ್ಲವೂ ನಡೆದಿರೋದ್ರಿ. ಇದೆಲ್ಲ ಒಂದಲ್ಲ ಒಂದು ದಿನ ನಮ್ಮಲ್ಲಿಗೆ ಬರಬಾರ್ದು ಅಂತಿದ್ರೆ ಹೋರಾಡ್ರೆ ಎಚ್ಚೆತ್ಕೊಳ್ಬೇಕು, ಎಚ್ಚೆತ್ಕೊಳ್ಬೇಕು. ನಮ್ಮ ಪಕ್ಷ ಇದೆಲ್ಲವನ್ನು ಮೀರಿ ನಿಂತ್ಕೊಳ್ಬೇಕು, ನಮ್ ಜಾತಿ, ನಮ್ ಭಾಷೆ ಇದನ್ನ ಮೀರಿ ನಿಂತ್ಕೊಳ್ಬೇಕು.
Suddi 18 ಸದಾ ನಿಮ್ಮೊಂದಿಗೆ.